ಹಾಯ್ ಎಲ್ರಿಗೂ ನಮಸ್ಕಾರ, Mamata Shetty ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಮೊನ್ನೆ ಅಮ್ಮನ ಮನೆಗೆ ಬಂದಿದ್ದೆ. ನಿನ್ನೆ ಒಂದು ಸ್ವಲ್ಪ ತಲೆನೋವು ಸ್ಟಾರ್ಟ್ ಆಗಿ ಜರ್ನಿ ಜಾಸ್ತಿ ಆಯ್ತಲ್ಲ, ಅದಕ್ಕೆ ಹಾಡಿಗಂಡೆ ಸೊಪ್ಪಿಂದ ಅಂದರೆ ಸ್ವಲ್ಪ ತಲೆ ಎಲ್ಲ ಹೀಟ್ ಆದರೆ ಅದು ತಲೆ ಮೇಲೆ ಇಟ್ಕೋತಿದ್ವಿ, ಸಿಕ್ಕಾಪಟ್ಟೆ ತಲೆ ತಂಪಾಗ್ತಿತ್ತು. ಅದನ್ನು ನಾನು ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಎಂಥದೇ ತಲೆನೋವು ಇದ್ದರೂ ಅದನ್ನು ತಲೆ ಮೇಲೆ ಇಟ್ಕೊಂಡ್ರೆ ತಲೆ ಒಂಥರ ಎಷ್ಟೇ ತಲೆನೋವು ಇದ್ದರೂ ರಿಲೀಫ್ ಆಗುತ್ತೆ ಆಯಿತಾ. ತಲೆನೋವು ಡೈಲಿ ತಲೆನೋವು ಇದ್ದರೆ ಅದು ಇದನ್ನು ನೀವು ಡೈಲಿ ಹಾಕೋದ್ರಿಂದ ತುಂಬ ಒಂಥರ ತಲೆಗೆ ತಂಪಂತಲೇ ಹೇಳ್ಬೋದು. ಹಾಗೆ ತಲೆನೋವು ಅಷ್ಟೇ ಕಂಪ್ಲೀಟಾಗಿ ಕ್ಲಿಯರ್ ಆಗುತ್ತೆ ಆಯಿತಾ. ಬನ್ನಿ, ನಾನು ನಿಮ್ಮ ಮನೇಲೂ ನೀವು ಟ್ರೈ ಮಾಡಿ ಆಯಿತಾ.
ನೀವು ಅಷ್ಟೇ ತೋಟದ
ನಾನು ತೋಟದ ಒಳಗಡೆನೇ ಇರು ಇರುತ್ತದು ಹಾಡಿ ಗೆಂಡೆ ಸೊಪ್ಪು ಅಂತಾರೆ ನಮ್ಮ ಕಡೆ. ನಿಮ್ಮ ಕಡೆ ಏನಂತಾರೆ ಗೊತ್ತಿಲ್ಲ. ನಾನೀಗ ಸೊಪ್ಪನ್ನು ತೋರಿಸ್ತೀನಿ. ನಾ ತೋಟದೊಳಗಡೆ ಹೋಗಿ ವೀಡಿಯೋ ಮಾಡೋಷ್ಟು ಟೈಮ್ ಇಲ್ಲ ನನಗೆ, ಎಂತಕ್ಕಂದರೆ ನಮ್ಮ ಹುಡುಗ ಎದ್ಬಿಡ್ತಾನೆ, ಈಗ ಮಲಗಿದ್ದಾನೆ, ಅದಕ್ಕೆ ವೀಡಿಯೋ ಮಾಡ್ತಾಯಿದ್ದೀನಿ. ಓಕೆ ಬನ್ನಿ, ಇಲ್ಲೇ ಎಲ್ಲ ಹಬ್ಕೊಂಡಿರುತ್ತೆ ಇಲ್ಲಿ ಹೂವಿನ ಗಿಡದ ಪಕ್ಕದಲ್ಲೆಲ್ಲ ನೋಡಿ. ನೋಡಿ ಈ ಥರ ಹಬ್ಕೊಂಡಿರುತ್ತೆ. ಇಲ್ಲಿ ನೋಡಿ ಈ ಥರ ಲೀವ್ಸ್ ಬರುತ್ತೆ ನೋಡಿ. ಇದನ್ನು ನಾನು ತಲೆಗೆ ಹೇಗೆ ಹಾಕೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇದನ್ನೆಲ್ಲ ಕಿತ್ಕೊಂಡು ಹೋಗೋಣ ಆಯಿತಾ. ಬಳ್ಳಿನೇ ಕೀಳೋ ಅವಶ್ಯಕತೆ ಇಲ್ಲ, ಈ ಥರ ಇಟ್ಕೊಳ್ಳಿ. ಬಳ್ಳಿ ಇದು ಬಳ್ಳಿ ಏನು ಯೂಸ್ ಇಲ್ಲ, ಓನ್ಲಿ ಎಲೆ ಆಯಿತಾ. ನಾವು ಚಿಕ್ಕ ಮಕ್ಕಳಿಂದ ನಂಗೆ ಸರಿ ನೆನಪಿದೆ, ನಾವು ಚಿಕ್ಕದಿಂದನೂ ನಮ್ಮ ಮನೇಲಿ ಅಮ್ಮ ಎಲ್ಲ ತಲೆ ಮೇಲೆಲ್ಲ ಹಾಕಿಟ್ಕೋತಾ ಇದ್ರು. ಇವಾಗಲೂ ನನಗೆ ಕರೆಕ್ಟಾಗಿ ನೆನಪು. ಇದು ನೋಡಿ ಲೆಮನ್ ಲಿಂಬು ಗಿಡ ಇಲ್ಲೇ ಇದೆ. ಇಷ್ಟೊಂದು ಹಾಡಿಗೆಂಡೆ ಸೊಪ್ಪು ಸಿಕ್ಕಿದೆ. ಇದನ್ನು ನಾನು ಹೇಗೆ ತಲೆಗೆ ಹಾಕ್ಕೊಳ್ಳೋದು ಅದನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ನೋಡಿ. ನಿಮಗೆ ಯಾರಿಗಾದ್ರೂ ಜಾಸ್ತಿ ತಲೆನೋವು ಇದ್ದರೆ, ಡೈಲಿ ತಲೆನೋವು ತಿಂತಾ ಇದ್ದರೆ, ಯಾವಾಗಲೂ ಟ್ಯಾಬ್ಲೆಟು ಟ್ಯಾಬ್ಲೆಟು ಅಂತಿರೋದು ಅಷ್ಟು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಅದಕ್ಕೆ ಇದನ್ನು ನೀವು ಟ್ರೈ ಮಾಡಿ ನೋಡಿ. ದಿನ ದಿನ ಟ್ರೈ ಟ್ರೈ ಮಾಡಬೇಕು. ಡೈಲಿ ತಲೆನೋವು ಇದ್ದರೆ ಇದನ್ನು ಟ್ರೈ ಮಾಡೋದ್ರಿಂದ ಕಂಪ್ಲೀಟಾಗಿ ತಲೆನೋವು ಕಡಿಮೆ ಆಗುತ್ತೆ ಆಯಿತಾ. ಮತ್ತು ತಲೆ ಜಾಸ್ತಿ ಹೀಟೆಲ್ಲ ಇದ್ದರೆ ತಂಪು ಮಾಡುತ್ತೆ, the best result ಕೊಡುತ್ತೆ ಇದು ಹಾಡಿಗಂಡೆ ಸೊಪ್ಪು. ನೀವು ಕೇಳಿರ್ಬೋದು, ಕೇಳಿಲ್ಲ ಅಂದರೆ ಯಾರ ಹತ್ರನೂ ಕೇಳಿ ತಿಳ್ಕೊಳ್ಳಿ ಆಯಿತಾ. ಜಮೀನುಗಳಲ್ಲೆಲ್ಲ ಇರುತ್ತೆ.
ಫಸ್ಟು ಈ ಹಾಡಿ ಎಲೆನ ಕ್ಲೀನಾಗಿ ವಾಶ್ ಮಾಡಬೇಕು. ಆಮೇಲೆ ಒಂದು ಮಿಕ್ಸಿ ಜಾರ್ಗೆ ಹಾಕಿಬಿಟ್ಟು ಸ್ವಲ್ಪ ಅದಕ್ಕೆ ನೀರು ಆ್ಯಡ್ ಮಾಡಿಬಿಟ್ಟು ಅದನ್ನು ಗ್ರೈಂಡ್ ಮಾಡ್ಕೊಳ್ಳಿ ಆಯಿತಾ. ಈ ಥರ ಬರುತ್ತೆ ನೋಡಿ, ಇಷ್ಟು ದಪ್ಪವಾಗಿ ಗ್ರೈಂಡ್ ಮಾಡ್ಕೋಬೇಕಾಗುತ್ತೆ ನೋಡಿ.
ಈ ಥರ ಹಾಕೋಬೇಕು ನೋಡಿ. ಇಷ್ಟು ದಪ್ಪ ಇರಬೇಕು ಆಯಿತಾ, ರಾಶಿ ತೆಳ್ಳು ಮಾಡ್ಕೋಬಾರ್ದು, ಇಷ್ಟು ದಪ್ಪ ಇರಬೇಕು. ಒಂಥರ ತಂಪಾಗಿರುತ್ತೆ ತಲೆ ಆಯಿತಾ. ನೋಡಿದ್ರಲ್ಲ ನೋಡಿ, ಸಾಕನ್ಸ್ತಾರ.
ಸ್ವಲ್ಪ ಜಾಸ್ತಿ ಆಗಿತ್ತು ಮಾಡಿದ್ದು, ಅದು ತುಂಬ ಉಳಿದಿತ್ತು, ಅದಕ್ಕೋಸ್ಕರ ಅಮ್ಮನೂ ತಲೆ ಹಾಕೋತಾ ಇದ್ದಾನೆ ನೋಡಿ ಇದನ್ನು.
ಡ್ರೈ ಆಗಬೇಕಾಯ್ತಾ, ವೆಯ್ಟ್ ಮಾಡ್ತಾ ಇದ್ದೀನಿ. ಚಂದ ಕಾಣಿಸುತ್ತೆ, ತಂಪು ಅನಿಸ್ತು ತಲೆ.
ಸಿಕ್ಕಾಪಟ್ಟೆ ಒಳ್ಳೇದಾಯ್ತಾ ಇದು ಹಾಡಿಗೆಂಡೆ ಸೊಪ್ಪು. ತಲೆನೋವನ್ನಂತೂ ಕಡಿಮೆ ಮಾಡೋದ್ರಲ್ಲಿ ಎಕ್ಸ್ಪರ್ಟ್ ಇದು. ನೋಡಿ ಇವಾಗ ಆಗಿದೆ ನೋಡಿ, ಡ್ರೈ ಆಗಿದೆ ಎಲ್ಲ, ಇದ್ರ ರಸ ಎಲ್ಲ ಹೀರ್ಕೊಂಡಿದೆ. ಒಂದು ತ್ರೀ ಅವರ್ಸ್ ಆಯಿತು, ತೆಗಿತೀನಿ ಈಗ. ನಾವಿದು ಊರು ಭಾಷೆಯಲ್ಲಿ ಹಾಡಿಗೆಂಡೆ ಸೊಪ್ಪು ಅಂತೀವಿ, ಹಾಡಿ ಎಲೆ. ನೋಡಿ ಇದನ್ನು ನೀವು ಮನೇಲಿ ಟ್ರೈ ಮಾಡಿ ಆಯಿತಾ. ತುಂಬ ತಲೆನೋವು ಇದ್ದವರು ಡೈಲಿ ಇದನ್ನು ಹಾಕ್ಕೊಳ್ಳಿ, ತಲೆನೋವು ಕಂಪ್ಲೀಟಾಗಿ ಹೋಗುತ್ತೆ ಆಯಿತಾ. ಆಯಿತಾ, ತಲೆನೋವು ಜಾಸ್ತಿ ಇದ್ದರೂ ಡೈಲಿ ಹಾಕ್ಕೋಬೋದು. ಮತ್ತು ತಲೆ ಸ್ನಾನ ಮಾಡುವ, ಡೈಲಿ ತಲೆ ಸ್ನಾನ ಮಾಡಬೇಕನ್ನೋದೇನಿಲ್ಲ, ತೆಗ್ದ್ಬಿಟ್ಟು ಕ್ಲೀನಾಗಿ ಬಾಚ್ಕೊಬೇಡಿ. ನಾನೀಗ ತೆಗ್ದ್ಬಿಟ್ಟು ಕ್ಲೀನಾಗಿ ಬಾಚ್ಕೊಬಿಡ್ತೀನಿ ಅಷ್ಟೆ.
ನೋಡಿ ನಮ್ಮಮ್ಮನೂ ಹಾಕ್ಕೊಂಡಿದ್ರು, ಅವ್ರು ತೆಗಿಬೇಕಿದ್ರು ವೀಡಿಯೋ ಮಾಡಿದೆ ನಾನು. ಸೇಮ್ ದೋಸೆ ಬಂದಂಗೆ ಬಂದುಬಿಡ್ತು ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ. ನಾನು ಹಾಗೆ ಗಜಿಬಿಜಿಯಾಗಿ ತಗೊಬಿಟ್ಟೆ, ನಮ್ಮಮ್ಮ ಕರೆಕ್ಟಾಗಿ ತೆಗ್ದಿದ್ದಾರೆ ನೋಡಿ. ತುಂಬಾ ಬೆನಿಫಿಟ್ ಇದೆ ಇದು. ತಲೆನೋವಂತೂ ರಾಮಬಾಣ ಆಯಿತಾ ಇದು. ಎಂಥದ್ದೇ ತಲೆನೋವು ಇರಲಿ, ಇದನ್ನು ಡೈಲಿ ನೀವು ಹಾಕೋದ್ರಿಂದ ಕಂಪ್ಲೀಟಾಗಿ ತಲೆನೋವನ್ನ ದೂರ ಮಾಡ್ಕೊಳ್ಬೋದು ಆಯಿತಾ.
ಓಕೆ, ನಾನು ಅವಾಗ ಹೇಳಿದ್ನಲ್ಲ, ಜಾಸ್ತಿ ತಲೆನೋವು ಇದ್ದರೆ ಡೈಲಿ ಹಾಕ್ಕೊಳ್ಳಿ ಆಯಿತಾ. ನಾನು ಇದನ್ನು ಈಗ ಕ್ಲೀನಾಗಿ ತಲೆ ಬಾಚ್ಕೋತೀನಿ. ಓಕೆ, ನನ್ನ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching, bye.